ನೋಡ್ರಿ, ಯಾವತ್ತೂ ಅಲ್ಲಿ ಏನೂ ಗೊತ್ತಾಗ್ಲಿಲ್ವಲ್ಲ, ಇಲ್ಲಿರೋ ಕೂಲೆಂಟಲ್ಲಿ ಫುಲ್ ಹೊರಗಡೆ ಬಂದಿರೋದು. ಫುಲ್ ಇಂಜಿನ್ ಫುಲ್ ಡ್ರೈ ಆಗಿದೆ ಇವಾಗ. ಆಮೇಲೆ ಇನ್ನೊಂದು ಸೆನ್ಸರ್ ಹೋಗಿದೆ, Radiator ಫುಲ್ ಹೊಸದು ಹಾಕ್ಸ್ಬೇಕು ಇವಾಗ.
ಟೈಮಲ್ಲಿ ಬಿಟ್ಟು ಕಳ್ಸಿದ್ವಿ, ದುಡ್ಡು ಗಿಡ್ ಏನು ಈಸ್ಕೊಳ್ಳಿಲ್ಲ.
ಇವಾಗ ಜಾಸ್ತಿ ಖರ್ಚಾಗ್ತಿದೆ ಅಷ್ಟೇ, ಮಾಡೋಕ್ಕಾಗಲ್ಲ.
ಅವಾಗ ಓಪನ್ ಮಾಡಿದ್ರೆ ಗೊತ್ತಾಗಿರೋದು.
ಇಂಜಿನ್ ಲೈಟೇ ಹೋಗ್ತಿಲ್ಲ ಗುರು, ಚೆಕ್ ಲೈಟು ಹೆವಿ ಪ್ರಾಬ್ಲಮ್ ಕೊಡ್ತೈತೆ. ಏನಾಯಿತು ಅಂತ ಹೇಳ್ತೀನಿ ತಡ್ರಿ. ಸೀರಿಯಸ್ ಪ್ರಾಬ್ಲಮ್ಮು, ಗಾಡಿ ಫುಲ್ಲು ಇವಾಗ ವರ್ಷ ನಿಲ್ಸಿದ್ದೀನಿ. ಇವಾಗ ವೀಡಿಯೋ ಶೂಟಿಗೆ ಹೋಗ್ತಾ ಇರೋದು, ಅದಕ್ಕೆ ಅಂದರೆ ಒಂದು promo ಶೂಟ್ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಬ್ಯಾಗ್ ತೋರಿಸ್ತೀನಿ. ಸೊ ಇದನ್ನು ನಾನು ನಿನ್ನೆ ಎಫ್ ಗೇರಿಗೆ ಹೋಗಿ ತಗೊಂಡಿದ್ದು, ಒಳ್ಳೆ ರೇಟಿಗೆ ಸಿಕ್ತು. 70% ಆಫರ್ ನಡೀತಾ ಇದೆ ಇವಾಗ. ಅರೌಂಡ್ 1000 ಸಮಥಿಂಗ್ ಏನೋ ಚೇಂಜ್ ಸಿಕ್ತು. ಒಳಗಡೆನೂ ಸಖತ್ ಸ್ಪೇಸಿಂಗ್ ಇದೆ, ಲ್ಯಾಪ್ಟಾಪಲ್ಲಿ ಇಟ್ಕೋಬೋದು. ಈಗ ಗ್ಲೌಸ್ ಇದೆಲ್ಲ ಇಟ್ಕೊಂಡಿದ್ದೀನಿ. ನಮ್ಮ ಗುಣ ಹತ್ರ ಒಂದು ಪ್ಯಾರಾಶೂಟ್ ಬ್ಯಾಗ್ ಇತ್ತಲ್ಲ, ಸೇಮ್ ಅದೇ ಥರ, ಬಟ್ ಇನ್ನೂ ಚೆನ್ನಾಗಿದೆ ಇದು ಡಿಸೈನ್ ವೈಸು. ಹಿಂಗಡೆ ರೇಸರ್ ಬೈಕರ್ಸಿಗೆ ಹೇಳಿ ಮಾಡಿಸಿದ್ದು ಬ್ಯಾಗ್. ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. ನಮ್ಮದು ಡಾಲ್ಫಿನ್ ಅವತ್ತು ಬಿದ್ದ ಮೇಲೆ ಏನು ಕೂಲೆಂಟ್ ಸಪ್ಲೈ ಆಗ್ತಿಲ್ವೋ ಅಥವಾ ಫ್ಯಾನ್ ಕರೆಕ್ಟಾಗಿ ರನ್ ಆಗ್ತಿಲ್ವೋ ಗೊತ್ತಿಲ್ಲ. ನಾನು ಒಂದು ಕೆಲಸ ಐತೆ ಅಂತ ವೈಟ್ ಫೀಲ್ಡಿಗೆ ಹೋಗ್ಬೇಕಾದ್ರೆ ಟ್ರಾಫಿಕಲ್ಲಿ ಜಾಸ್ತಿ ಓಡಿಸಿದ್ದಕ್ಕೆ ಫುಲ್ ಹೀಟಾಗಿ ಈ ಇದು ಎಂಥದ್ದು ಇದು ಈ ಸೆನ್ಸರ್ ಆನ್ ಆಗಿದೆ. ಇದ್ರ ಜೊತೆಗೆ engine red colour sensor on ಆಗ್ತೈತೆ. ಇದು ಫಸ್ಟು ಸರಿ ಮಾಡಿಸ್ಬೇಕು. ಇವತ್ತು ಬಿಡಬೇಕಿತ್ತು, ಬಟ್ ಇವಾಗ ಮಾರ್ನಿಂಗೇ ಶೂಟ್ ಇದೆ. ಸೊ ಇದು ಮುಂಚೆನೇ ಡೇಟ್ ಫಿಕ್ಸ್ ಆಗಿತ್ತು ಇವತ್ತಿಂದು. ಸೊ ಆಲ್ರೆಡಿ ಮೋಹನ್ ಬ್ರೋ ಲೊಕೇಶನಲ್ಲಿ ಇದ್ದಾರೆ, ಇನ್ನೊಬ್ರು ಇದ್ದಾರೆ ಹೊಸ ಬ್ರೋ, ನಮ್ಮ ತೇಜಸ್ವಿ ಬ್ರೋ ಅಂತ. ಅವರು ಈ ಫೋಟೋಗ್ರಫಿ ಆಮೇಲೆ VFX editing ಇದರಲ್ಲೆಲ್ಲ ನೆಕ್ಸ್ಟ್ ಲೆವೆಲು. ಸೊ ಅವ್ರ ಫ್ರೆಂಡಿನ ಬ್ರ್ಯಾಂಡೇ ಪ್ರಮೋಷನ್ ಇರೋದು. It's a cloth branding. For first time ನಾವು ಒಂದು ಅಫಿಷಿಯಲ್ ಆಗಿ ಒಂದು ಕ್ಲಾತ್ ಬ್ರ್ಯಾಂಡಿಂಗ್ ಜೊತೆ ಟೈಅಪ್ ಆಗ್ತಾ ಇರೋದು. ಓಕೆ, ಒಂಥರ ನೆಕ್ಸ್ಟ್ ಲೆವೆಲ್ ಫೀಲ್ ಇದೆ ನಮಗೂ. ಆ ಶೂಟಿಂದು BTS ಎಲ್ಲ ಈ ವ್ಲಾಗಲ್ಲಿ ನೋಡ್ತೀರಾ. ಓಕೆ, ಅದೊಂದೇ ರೀಸನ್ ಈ ಡಾಲ್ಫಿನ್ನೇ ಬೇಕು ಅಂತ ಹೇಳಿದ ಮೇಲೇ ಗಾಡಿ ತಗೊಂಡು ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ ಅಂದ್ಬಿಟ್ಟು ಧೈರ್ಯ ಮಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಆ ರೆಡ್ ಲೈಟ್ ಏನಾದರೂ ಓಕೆ ಓಡಿಸ್ಬೋದು ನಿಧಾನಕ್ಕೆ, ಅದೇನೋ ಅಷ್ಟೊಂದು ಪ್ರಾಬ್ಲಮ್ ಕೊಡಲ್ಲ. ಬಟ್ ಹಂಗೆ ಓಡಿಸ್ಕೊಂಡು ಹೋದರೆ ಪಕ್ಕ ಇಂಜಿನ್ ಏನಾರು ಹೊಡ್ತಾ ಬೀಳುತ್ತೆ. ಅದೊಂದೇ ರೀಸನಿಗೆ ಎಲ್ಲೂ ತೆಗ್ದಿರಲಿಲ್ಲ ಗಾಡಿ. ಗಾಯ್ಸ್, ಇನ್ನೊಂದು ಸೀರಿಯಸ್ ವಿಷಯ ಹೇಳಬೇಕು. ಇವಾಗ ಈಗ ನನ್ನ ಕೇಳಿದ್ರೆ, ಈಗ ನಾನು ಮೋಟರ್ ಲಾಗ್ ಮಾಡ್ತಿರೋದು ಏನಕ್ಕೆ ಅಂದರೆ ಫುಲ್ ಇದ್ರಲ್ಲಿ ಮೆಮೊರೀಸ್ ಕ್ರಿಯೇಟ್ ಆಗಿರುತ್ತೆ. ಅವನು ರೆಡ್ ಲೈಟ್ ಆನ್ ಆಯ್ತು ಗುರು, ಇದನ್ನೇ ಹೇಳ್ತಾ ಇದ್ದಿದ್ದು ಅವಾಗಲಿಂದ, ಇಂಜಿನ್ ಚಾಕ್ಲೇಟ್ ಆನ್ ಆಗುತ್ತೆ ಅಂತ. ಇವಾಗ ಈ ಥರ ಇದ್ದರೆ ಒಂಥರ ಓಡ್ಸೋಕ್ಕೋ ಹೆದರಿಕೆ ರೆಡ್ ಲೈಟು. ಅದೇನೋ ಫ್ಯಾನು ತಪ್ಪಿರೋ ಕೂಲೆಂಟ್ ಏನೋ ಅವೆರಡ್ರ ಏನೋ ಪ್ರಾಬ್ಲಮ್ ಇದೆ, ಇವತ್ತು ರೆಡಿ ಮಾಡ್ಸೋಣ. ಡಾಲ್ಫಿನ್ ಎಲ್ಲೂ ನಿಂತ್ಕೋಬೇಡ, ಎಲ್ಲೂ ಕೈ ಕೊಡ್ಬೇಡ ಪ್ಲೀಸ್.
I know you will do this. ಇವತ್ತೊಂದೇ ಒಂದು ಶೂಟು ನಿನ್ನೆ ಬೇಕು ಅಂತ ಕೇಳೋರೆ, ಅದಕ್ಕೆ ನಿನ್ನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೊಂದು ಪ್ರಾಪರಾಗಿ ಮುಗಿಸ್ಕೊಟ್ಬಿಡು, ಇಲ್ಲಾಂದರೆ ನಮ್ಮ ADV 390ನೋ ಇಲ್ಲಾಂದರೆ ನಿಶಾ ಬರೋದು 390ನ ಎತ್ಕೊಂಡು ಹೋಗ್ಬೋದಿತ್ತು ಆರಾಮಾಗಿ ಶೂಟಿಗೆ. ಹಾಂ, ಏನೋ ಹೇಳ್ತಾ ಇದ್ದೆ ನೋಡಿ. ಇವಾಗ ನಾನು ಮೋಟೋ ವ್ಲಾಗ್ ಮಾಡಿದ್ದೆ ಏನಕ್ಕೆ ಅಂದರೆ, ನನಗೆ ಒಂದು ಪ್ಯಾಷನ್ ಇತ್ತು ಬೈಕಿಂಗ್ ಮೇಲೆ, ಅದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನನಗೆ ಯೂಟ್ಯೂಬ್ ಅನ್ನೋದ್ರ ಈಗ ಯೂಟ್ಯೂಬ್ನಲ್ಲಿ ಎಲ್ಲ ವೀಡಿಯೋಸ್ಗಳನ್ನ ಸ್ಟೋರ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ಲು, ಈಗ ನಾವು ಡ್ರೈವು ಅಲ್ಲಿ ಇಲ್ಲಿ ಸ್ಟೋರ್ ಮಾಡಿದ್ರು ಸಿಗುತ್ತೋ ಇಲ್ವೋ, ಸಿಗುತ್ತೆ. ಬಟ್ ಆದ್ರೂ ಯೂಟ್ಯೂಬಲ್ಲಿದ್ದರೆ ಅವಾಗ ಹೋಗ್ತಾಗ ನೋಡ್ತಾನೆ ಇರ್ಬೋದು, ಏ ನಾವು ಕಾಲೇಜಲ್ಲೆಲ್ಲ ಹಿಂಗೆ ಮಾಡಿದ್ವಪ್ಪ, ಏ ನಾವು ಹಿಂಗೆ ಹಿಂಗೆ ಟ್ರಿಪ್ ಹೋಗಿದ್ವಿ, ಹಿಂಗೆ ಹಿಂಗೆ ಬೈಕಿಂಗ್ ಇಲ್ಲೆಲ್ಲ ಹೋಗಿದ್ವಿ, ಇದೊಂದು ಮೆಮೊರೀಸು ಸ್ಟೋರ್ ಆಗುತ್ತೆ, ಒಂದು ನಮಗೊಂದು ಖುಷಿ ಇರುತ್ತೆ. ಸೊ ಈ ಥರ ಇಂಟೆನ್ಷನ್ ಇಟ್ಕೊಂಡೆಲ್ಲ ಸ್ಟಾರ್ಟ್ ಮಾಡಿದಾಗ ನಿಮಗೆ ವ್ಯೂಸ್ ಎಲ್ಲ ಜಾಸ್ತಿ ಮ್ಯಾಟ್ರ್ ಆಗಲ್ಲ. ಸೊ ಇವಾಗ ಸೇಮ್ ನನಗೂ ಅಷ್ಟೇ, ವ್ಯೂಸ್ ಮ್ಯಾಟ್ರೇ ಆಗಲ್ಲ. ಈಗ ಆ ಥರ ಎಲ್ಲ ನೋಡಿದ್ರೆ ನಾನು 35K 40K ಇರೋ ವ್ಯೂಸ್ ಎಲ್ಲ ವೀಡಿಯೋಗಳು ಪ್ರೈವೇಟಿಗೆ ಹಾಕಿದ್ದೀನಿ. ಒಂದು 3K 2K ಇರೋದನ್ನು ಹಂಗೆ ಪಬ್ಲಿಕ್ಕಾಗಿ ಬಿಟ್ಕೊಂಡಿದ್ದೀನಿ. ಅಂದರೆ ಲೈಕ್ ನಂಗೆ ವೀಡಿಯೋ ಚೆನ್ನಾಗಿರ್ಬೇಕಷ್ಟೇ. ಸೊ ಆ ಥರ ಇಂಟೆನ್ಷನು. ಇವಾಗ ಸುಮಾರು ಜನ ನೋಡ್ತಾ ಇದ್ದೀನಿ ವ್ಯೂಸ್ಗೋಸ್ಕರ ಫುಲ್ ಡೆಸ್ಪರೇಟಾಗಿ ಮೋಟೋ ವ್ಲಾಗ್ ಮಾಡ್ತಾವ್ರೆ. ಅದೆಲ್ಲ ನೆಸಿಟಿನೇ ಇಲ್ಲ ಗುರು. ನಮಗೆ ಏನು ಸಿಗ್ತಾರೋ ಸ್ಯಾಟಿಸ್ಫೈ ಆಗಬೇಕು. ಬೇರೆಯವರಿಗೆ ಇನ್ನೊಬ್ಬ ಕಂಟೆಂಟ್ ಕ್ರಿಯೇಟರಿಗೆ ಅಷ್ಟು ವ್ಯೂಸ್ ಬರ್ತೈತೆ, ನಮಗೆ ಏನಕ್ಕೆ ಬರ್ತಿಲ್ಲ, ದಟ್ ಆ ಥರ ಎಲ್ಲ ಥಿಂಕಿಂಗ್ ಮಾಡೋದು ನನಗೆ ಸರಿ ಅನಿಸ್ತಿಲ್ಲ. ಬಟ್ ನೀವು ವ್ಯೂಸ್ ಬರೋದಕ್ಕೆ ನೀವು ಅಷ್ಟೊಂದು ಇಂಟೆನ್ಷನ್ ಇದ್ದರೆ ನೀವು ಕೊಡೋ ಕ್ವಾಲಿಟಿ ಆಫ್ the content ಚೆನ್ನಾಗಿ ಕೊಡ್ರಿ, ಏನಾದ್ರು ಡಿಫ್ರೆಂಟಾಗಿ ಮಾಡಿರಿ. ವ್ಯೂಸ್ ಆಬ್ವಿಯಸ್ಲಿ ಬಂದೇ ಬರುತ್ತೆ, ಬಟ್ ವ್ಯೂಸೇ ಎಲ್ಲ ಅಲ್ಲ, ಇರಬೇಕು. ಅದಕ್ಕೋಸ್ಕರನೇ ಇವೆಲ್ಲ ಮಾಡೋದು ನನಗೆ ಯಾಕೋ ಸರಿ ಕಾಣ್ತಿಲ್ಲ. ಹೊಸಬ್ರು ಸೆಟ್ ಮಾಡೋದಿದ್ರೆ ಅದನ್ನೆಲ್ಲ ತಲೆಗೆ ಇಟ್ಸ್ಕೊಬೇಡಿ, ನಿಮ್ಮ ಪಾಡಿಗೆ ನೀವು ಕಂಟೆಂಟ್ ಹಾಕೊಂಡು ಹೋಗಿ, ವ್ಯೂಸ್ನ ಜನದ ಮೇಲೆ ಬಿಡ್ರಿ ಅಷ್ಟೇ. ಓಕೆ ಬಾಯ್ಸ್, ಇವಾಗ ಕೂಲೆಂಟ್ ಹಾಕ್ಸ್ತಾ ಇದ್ದೀವಿ. ಅದು ಫುಲ್ಲು ಪೈಪೇ ಬೆಂಡಾಗ್ಬಿಟ್ಟಿದೆ ಮೇಲ್ಗಡೆ, ಅದಕ್ಕೆ ಮೇಲ್ಗಡೆ ಫುಲ್ ಏನೋ ಪುಷ್ ತಗೊಳ್ತಾ ಇರಲ್ಲ, ಅದಕ್ಕೆ ಇಂಜಿನ್ ಚಕ್ರೇಟ್ ಬರ್ತಾ ಇದ್ದಿದ್ದು. ಸೊ ಇವಾಗ ಕೂಲೆಂಟ್ ಹಾಕಿದ್ರು ಅಲ್ಲಿ ಫುಲ್ ಬೆಂಡಾಗಿ ಹೋಗಿದೆ ಅಲ್ಲಿ. ಸೊ ಅದಕ್ಕೇ ಅದು ಮೇಲ್ಗಡೆ ಪಂಪ್ ಆಗ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ಟೈಮು ಹೊಸದು Radiator ಫುಲ್ ಹಾಕ್ಸ್ಬೇಕಂತ, ಹಾಕ್ಸಿದ್ರೆ ಅದು ಹೊಸದು ಕರೆಕ್ಟಾಗಿ ಪಂಪ್ ತಗೊಳುತ್ತೆ ಅಂತ ಹೇಳ್ತಿದ್ದಾರೆ. ನಮ್ಮ ಡಾಲ್ಫಿನ್ ರೆಡಿ ಆಗ್ತಿದೆ. ಇಲ್ಲಿ ನೋಡ್ರಿ ಸರ್ಪ್ರೈಸ್ ಗೆಸ್ಟು ಮೋಹನ್ ಜಯಣ್ಣ.
ಯೋ ಯೋ
ಇದು 4 ಅವರ್ ವೇಟ್ ಮಾಡ್ತಿದ್ದಾರಲ್ಲ ಬ್ರೋ.
ಎಲ್ಲ ಬಾಯ್ಸ್, ಏನ್ ಮಾಡೋದು ಪಾಪ, ಹುಡುಗರು ಶೂಟ್ ಎಲ್ಲಾನು ಮಾಡ್ತಾ ಇದ್ರು.
ಇಲ್ಲಿ ನೋಡಿ, ಹೊಸ ಜಾಕೆಟು ಫುಲ್ಲು ಇದೆ, promotion next level shoot ಮಾಡ್ತವ್ರೆ.
S S S. ಏಯ್ ಸಖತ್ತಾಗಿದೆ ಜಾಕೆಟ್ ಮಾತ್ರ.
ನನಗೆ ಗೊತ್ತು.
ಜಾಕೆಟ್ ಮತ್ತೆ ಪ್ಯಾಂಟನ್ನು ಅಷ್ಟೇ, ಒಳ್ಳೆ ಕಂಫರ್ಟ್, ಚೆನ್ನಾಗಿದೆ.
ಹಾಂ, ಬಟ್ ಹೆಂಗಿದೆ ಈ ಕಾನ್ಸೆಪ್ಟ್ ಶೂಟಿಂಗ್ ಎಲ್ಲ ನೆಕ್ಸ್ಟ್ ಲೆವೆಲ್ ಅಲ್ಲ?
ಕಾನ್ಸೆಪ್ಟ್ ಶೂಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಅಂದ್ರೆ ಬಾಯ್ಸ್ದು ಐಡಿಯಾಸ್ ಎಲ್ಲನೂ ಕ್ರೇಜಿ ಲೆವೆಲಲ್ಲಿ ಇದೆ.
ಹ್ಞೂ.
ಅದೆಲ್ಲ ಬರುತ್ತೆ ರೀಲಲ್ಲಿ. ಫಾಲೋ ಮಾಡಿ ಮೋಹನ್ ಜಯಣ್ಣ ಇನ್ಸ್ಟಾಗ್ರಾಮ್.
ಏ ಇಲ್ಲ ಇಲ್ಲ,
ಮಾಡಬೇಕು ಮಾಡಬೇಕು ಗೈಸ್, ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, ಕೊಲಾಬ್ರೇಷನ್ ವಿಡಿಯೋ ಬರುತ್ತೆ.
4 ಅವರ್ ವೆಯ್ಟ್ ಮಾಡ್ತಿದ್ದೀರಾ ನನಗೆ.
ಓಕೆ,
ಇವ್ರೇನೋ ಜಸ್ಟ್ ಮಿಸ್ ಅಂತ ಇಲ್ಲಾಂದ್ರೆ ಹಾಕೊಂಡಿರೋರು ಒಂದು ಕ್ಲಿಪ್ ತೋರ್ಸಿದ್ರು, ಅವ್ರು ವ್ಲಾಗಲ್ಲಿ ಹಾಕಿರ್ತಾರೆ ನೋಡ್ರಿ.
ಅದು ವಿಡಿಯೋನ ನೋಡಿದ್ರೆ ಗೊತ್ತಾಗಲ್ಲ. ಆ ಮೂಮೆಂಟಲ್ಲಿ ಏನಾಯ್ತು ಅಂದ್ರೆ, ಒಂದು ಫ್ಲೈ ಬೈ ಶಾಟ್ ತಗೊಬೇಕಾಗಿತ್ತು.
ಬಟ್ ರೀ
ಆ ಫ್ಲೈ ಬೈ ಶಾಟ್ ಪಾಸ್ ಆಗಿದ ತಕ್ಷಣ, ಅಂದ್ರೆ ನಾವು ಮುಂಚೆ ಪ್ಲಾನ್ ಮಾಡ್ಕೊಬೇಕು, ಅಲ್ಲಿ ಮುಂದೆ ಒಂದು ಕರ್ವ್ ಇದೆ, ಅದಕ್ಕಿಂತ ಮುಂಚೆನೆ ನಾನು ನಿಲ್ಸ್ಕೊಬೇಕು.
ಹಾಂ ಹಾಂ
ನಿಲ್ಸೋಣ ಅಂತ ಹೋದೆ, ಸಡನ್ ಆಗಿ ಅಲ್ಲಿ ಸಣ್ಣ ಪುಟ್ಟ ಸ್ಟೋನ್ಸ್ಗಳಿತ್ತು, ಅದ್ರ ಮೇಲೆ ಬ್ರೇಕ್ ಅಪ್ಲೈ ಆಗಿಲ್ಲ.
ಹ್ಞೂ
ಸೊ ಅದೇನಾಯ್ತು, ಲೆಫ್ಟ್ಗೆ ಎಳೀತು.
ಹ್ಞೂ
ಥರ್ಡ್ ಗೇರ್ ಫೋರ್ತ್ ಗೇರಲ್ಲೂ ಇದ್ದೆ, ಥರ್ಡ್ ಗೇರಲ್ಲೇನೋ ಇದ್ದೆ ಇನ್ನೂ.
ಹ್ಞೂ
ಸೊ ಆ ಮೂಮೆಂಟಲ್ಲಿ ಹೆಂಗಾಯ್ತು ಅಂತಂದ್ರೆ, ಒಂದು ಸೆಕೆಂಡ್ ಬ್ಲ್ಯಾಂಕ್ ಆಗಿ ಓಕೆ ಲೆಫ್ಟ್ ಸೈಡ್ ಹೊಟ್ಟೋಗ್ತೀನಿ ಅಂತ ಅನ್ಕೊಂಡೆ.
ಹ್ಞೂ ಹ್ಞೂ
ಮತ್ತೆ ಕಾನ್ಷಿಯಸ್ಗೆ ಬಂದು ಗೇರ್ ಡೌನ್ ಮಾಡಿದೆ. ಇಂಜಿನ್ ಬ್ರೇಕಿಂಗ್ ಸೀರಿಯಸ್ಲಿ ನೆಕ್ಸ್ಟ್ ಲೆವೆಲಲ್ಲಿ ವರ್ಕ್ ಆಯಿತು. ನಮ್ಮ ಬೀಸ್ಟ್ ನಮಗೆ ಕೈ ಕೊಟ್ಟಿಲ್ಲ.
ಇಲ್ಲ ಹಂಗಿದ್ರೆ
ತಕ್ಕ ವಿತಿನ್ 1 ಸೆಕೆಂಡ್ 2 ಸೆಕೆಂಡಲ್ಲಿ ಅಲ್ಲೇ ಸ್ಟಾಪು.
ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಆಗಿರೋದು.
ಇಲ್ಲಾಂದ್ರೆ ಏನಾಗಿರಲ್ಲ, ಅಂದರೆ ಸ್ವಲ್ಪ ಅಂದರೆ ಆಲ್ಮೋಸ್ಟ್ ಸ್ಪೀಡ್ ಕಮ್ಮಿ ಆಗಿತ್ತು, ಸ್ವಲ್ಪ ಲೆಫ್ಟಿಗೆ ಹೋಗಿರುವೆ.
ಹಾಂ, ಇನ್ನೊಂದು ಕಡೆ ನಮ್ಮ ಡಾಲ್ಫಿನ್ ಅವತ್ತೇನು ಗೊತ್ತಾಗಲಿಲ್ಲ, ಬಟ್ ಇವಾಗ ಖರ್ಚು ಗೊತ್ತಾಯ್ತಿದೆ ಜಾಸ್ತಿ ಬಂದಿರೋದು. ಅವಾಗೇನೋ ಬಿಟ್ಟು,
ಆ ಟೈಮಲ್ಲಿ ಬಿಟ್ಟು ಕಳ್ಸಿದ್ವಿ, ದುಡ್ಡು ಗಿಡ ಏನು ಈಸ್ಕೊಳ್ಳಿಲ್ಲ. I see end of the day ಆಗುತ್ತೆ ಅದು.
ಬಟ್ ನಾವೇನು ಮಾಡೋಕ್ಕಾಗಲ್ಲ.
ಆ ಮೂಮೆಂಟಲ್ಲಿ ಅವಾಗ ಓಪನ್ ಮಾಡಿದ್ರೆ ಗೊತ್ತಾಗಿರೋದು.
ಇವಾಗ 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 ಜಾಸ್ತಿ ಖರ್ಚಾಗ್ತಿದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ಆ ಮೂಮೆಂಟ್ ಏನು ಗೊತ್ತಾಗಲ್ಲ ಅಷ್ಟೇ, ಅದು ಒಳಗಡೆ ಡ್ಯಾಮೇಜ್ ಬಿದ್ದಿರುತ್ತೆ ಗಾಡಿಗೆ.
ಹುಷಾರಾಗಿ ಇರುತ್ತೆ,
ಬಟ್ ಓಕೆ, ನಮ್ಮದು ತಪ್ಪಿತ್ತು, ಅವ್ರದ್ದು ತಪ್ಪಿತ್ತು, ಓಕೆ.
ಅದು ತಪ್ಪಿತ್ತು. ನಾನು ಸುಮಾರು ಜನ ಕಮೆಂಟ್ಸ್ಗಳಲ್ಲಿ ಅಂಕಿ ತಪ್ಪು ಅಂತ ಅಂತಿದ್ದೀರಾ. ಏನ್ ಗೊತ್ತಾ,
ಬಟ್ ಅಲ್ಲ, ಇವರಿಗೆ ಆ ಸಿಗ್ನಲಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದೇ ಈ ಟ್ರಾಫಿಕ್ ಟೈಮಲ್ಲಿ
ಆ ಸಿಗ್ನಲ್ ಯಾವ ಥರ ಇದೆ ಅಂತಾನೆ ನಿಮಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಯೂಟರ್ನ್ ಏನ್ ಗೊತ್ತಾ, ಒಂದು ಸರ್ಕಲ್ ಇದೆ ಅಂತ ಅನ್ಕೊಳ್ಳಿ, ಯೂಟರ್ನ್ ಹೊಡೆಯೋರ್ಗೆ ಬರೀ ಆ ಯೂಟರ್ನ್ POV ಮಾತ್ರ ಕಾಣಿಸುತ್ತೆ. ಸ್ಟ್ರೈಟ್ ಆಗಿ ಬರೋರ್ಗೆ ಒಂದು ಅಷ್ಟು ದೂರ ಇದ್ರೂ ಗೊತ್ತೇ ಆಗುತ್ತೆ, ಯಾರೇ ಬಂದ್ರು ಗೊತ್ತಾಗುತ್ತೆ, ಬರಂಗೇ ಇಲ್ಲ.
ಅವ್ರು ಆ ಸರ್ಕಲಲ್ಲಿ ಸ್ಪೀಡಾಗಿ ಬರಂಗೇ ಇಲ್ಲ ಫಸ್ಟ್ ಆಫ್ ಆಲ್, ಅದು ಪೀಕ್ ಟೈಮಲ್ಲಿ. ಬಿಡಿ, ನೀನು ಅದ್ರ ಬಗ್ಗೆ ವಾದ ಮಾಡೋದ್ರೆ ಅದಿದ್ದಿಲ್ಲ.
ಅದೇ ನಿಮ್ಮ ಒಪಿನಿಯನ್ ಗೈಸ್, ನಾವ್ ಏನು ಹೇಳಕ್ಕಾಗಲ್ಲ.
ಇವತ್ತಿನ ಬಗ್ಗೆ ಡಿಸ್ಕಸ್ ಮಾಡೋಣ.
ಏನಂದ್ರೂ ಎಲ್ಲ ಬಂದು ಕಮೆಂಟ್ ಹೊಡಿತೀರಾ, ಬಟ್ it's okay, ಬಿಟ್ಟಾಕಿ.
ಬರ್ತೀನಿ ಅಣ್ಣ. ಕೂಲೆಂಟ್ ಇನ್ನೊಂದು ಮೇಲ್ಗಡೆ ಬರುತ್ತಲ್ಲ, ಅಲ್ಲಿ ಫುಲ್ ಬೆಂಡಾಗ್ಬಿಟ್ಟಿದೆ. ಸೊ ಅದು ಕೂಲೆಂಟ್ ಮೇಲ್ಗಡೆ ಸಪ್ಲೈ ಆಗ್ತಾ ಇಲ್ಲ, ಅಲ್ಲಿದ್ದ ಕೂಲೆಂಟ್ ಎಲ್ಲ ಫುಲ್ ಖಾಲಿ. ಆಮೇಲೆ ಇನ್ನೊಂದು ಸೆನ್ಸರ್ ಹೋಗಿದೆ, ಅದಕ್ಕೆ ಇದು ಲೈಟ್ ಆನ್ ಆಗ್ತೈತೆ.
ಈ ಕಡೆ
ಓಕೆ, ನೀವು ತುಂಬಾ ಲೇಟ್ ಆಯಿತು, ಬಟ್ it's okay.
ಆರಾಮ. ಸಾರಿ ಬ್ರೋ, ಲೇಟ್ ಆಯಿತು.
ನಾನು ಅದು ಗಾಡಿ ರೆಡಿ ಮಾಡಿಸ್ತಾ ಇದ್ದೆ.
ಓಕೆ, ನಾನು ವಿಡಿಯೋದಲ್ಲಿ ನೋಡಿದೆ, ಅದು ಲೀಕ್ ಆಯ್ತಲ್ವಾ, ಅದು ಇಂಜಿನಿಗೆ ಸ್ಪ್ರೆಡ್ ಆಗುತ್ತೆ.
ಮಿನಿಮಮ್ ಅಂದರೆ ಇವಾಗ 10, 10, 11. ಹೌದು, ಇಲ್ಲಿ ಮೇಲ್ಗಡೆ ಇಲ್ಲಿರೋ ಕೂಲೆಂಟ್ ಏನಾಗಿಲ್ಲ, ಇಲ್ಲಿರೋ ಕೂಲೆಂಟ್ ಇಲ್ಲಿ ಫುಲ್ ಹೊರಗಡೆ ಬಂದಿರೋದು. ಫುಲ್ ಇಂಜಿನ್ ಫುಲ್ ಡ್ರೈ ಆಗಿದೆ ಇವಾಗ. ಇವಾಗ ಮತ್ತೆ ಹಾಕ್ಕೊಟ್ರು, ಅದು ಪೈಪೇ ಬೆಂಡಾಗಿದೆ ಬ್ರೋ ಈ ಕಡೆ ರೈಟಿಗೆ. Radiator ಫುಲ್ ಹೊಸದಾಕ್ಸ್ಬೇಕು ಇವಾಗ.
ಅಯ್ಯೋ,
ಓಕೆ ಬ್ರೋ, ಅದು MT full reels RX 135 ಅದೇ ಅದು.
ಅದಿರ್ಲಿ, ಇಲ್ಲಿ ನೋಡು,
ಬಾಕ್ಸರ್ 150
ಒಬ್ಬರು ಓಹೋ
ಲೆಜೆಂಡ್ ಗಾಡಿ ಅದು.
Kawasaki boxer
bro, ಹೆಂಗೆ ಬ್ರೋ ಇವೆಲ್ಲ ಧೂಳಾಗಿದೆ, ಬಟ್ ಆದರೂ ಇಟ್ಟಿದ್ದೀರಲ್ಲ
ಇದು ಮಾಡ್ತೀನಿ ಬ್ರೋ, ಆಯ್ತು ಪೂಜೆ ಒಳಗಡೆ ರೆಡಿ ಆಗುತ್ತೆ. ಅಪ್ಪದ ಗಾಡಿ ಇದು.
ಬ್ರೋ. ಒಟ್ಟಿಗೆ ನೀವು ಕೂರ್ಗ್ ಪೀಪಲಿಗೆ ಈ ಥರ ಎಲ್ಲ ಜೀಪು, ಈ RX ಇವೆಲ್ಲ ಒಂಥರ ಇದೆಲ್ಲ
ಸ್ಟೇಜ್ 2.
stage 2
ಅಷ್ಟು. ಓ ನೆಕ್ಸ್ಟ್ ಲೆವೆಲ್. ಸೊ ಹಂಗೆ ನನ್ನ ಫ್ರೆಂಡ್ಸ್ ಸ್ವಲ್ಪ ಕೂರ್ಗಲ್ಲಿ ಇದ್ದಾರಲ್ಲ, ಅವರು ಅಷ್ಟೇ ಫುಲ್ಲು ಇದು ಜಿಪ್ಸಿ ರೆಡಿ ಮಾಡಿಸ್ಕೊಂಡು ಫುಲ್ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ.
ಹಾಂ, ಇದೆ ಬ್ರೋ.
ಆಮೇಲೆ ಇದು 800 ಜಾಸ್ತಿ ಇಟ್ಕೊಂಡವ್ರೆ.
ಓ 800 ಅಲ್ಲ ಬ್ರೋ, ನನ್ನ ಫ್ರೆಂಡ್ ಒಬ್ಬಂದಿದೆ ಗಾಡಿ, ಮಾರುತಿ 800, ಫ್ಲೇಮ್ ಥ್ರೋವರ್ ಎಕ್ಸಾಸ್ಟ್ ಇರೋ ಗಾಡಿ.
ಹಾಂ, ಸೊ ಸೈಕ ರೆಡಿ ಮಾಡ್ತಾರೆ ಅವರೆಲ್ಲ. Okay, hi bro.
Nitin, what Savio
Hi bro, Ankit.
ಒಂಚೂರು ಮೇಲ್ಗಡೆ ನೋಡಿ. ಹಾಂ, ಹಿಂಗೆ
ಇಲ್ಲಿ ನೋಡಿ, ಹೊಸ ಮೋಟೋಲಾಗಿಂಗ್ style.
behind the VFX scenes. Okay bro, ಓಕೆನಾ ಬ್ರೋ?
ಸೊ ಇವಾಗ POV shot ತಗೊಳ್ತಾ ಇದ್ದಾರೆ, ಅದಕ್ಕೆ ಆ ಥರ ಗೋಪುರನ ಇಟ್ಟಿರೋದಲ್ಲಿ.
1 and go.
ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ಮೆಥಡ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ, ಕ್ರೇಜಿ.
ಮೇಲ್ಗಡೆ ಬಿಟ್ಕೊಂಡು
ಹಾಂ.
ಅದೇ ಫುಲ್ಲು ಶೂಟು ಮಾಡ್ತಾಯಿದ್ವಿ. ಪಾಪ ಮೋಹನ್ ಜೈನ್ ಅವರು ಟಿಫನ್ ತಿಂದಿಲ್ಲ, ಬಾಯ್ಸ್ ಯಾರು ಟಿಫನ್ ತಿಂದಿಲ್ಲ.
ಆಯಿತು, 1:30. ಹ್ಞೂ, 1:30 ಅಲ್ಲ, 2 ಗಂಟೆ.
ಡೆಡಿಕೇಶನ್ ಇರಬೇಕು, ಕಾನ್ಸೆಪ್ಟ್ ರೀಲ್ಸ್.
ಹಾಂ,
ಇನ್ನು ನೆಕ್ಸ್ಟ್ ಇನ್ನು ಈ ಥರ ಸುಮಾರು ಬರ್ತವೆ. ಎಲ್ಲೋಡ್ರಿ ಇಲ್ಲಿ ಇಂಡಿಯನ್
ಅದು Indian garage
There is room though.
garage co.
ಕೋ.
ನೋಡಿ ಜಾಕೆಟ್ ಸಖತ್ತಾಗಿದೆ
ಹಾಂ, ಇದು ಔಟ್ಫಿಟ್.
ಔಟ್ಫಿಟ್ಟು.
ಹ್ಞೂ,
ಸೊ ಕಂಪ್ಲೀಟ್ ಎಲ್ಲ ಇಂಡಿಯನ್ ಗ್ಯಾರೇಜ್ ಗೋ ಇಂದಾನೆ.
ಹಾಂ,
ಸೊ ಅವ್ರದ್ದು ಆನ್ಲೈನಲ್ಲೇ ಸೇಲ್ಸ್ ಇರೋದು. ಬ್ರೋ, ಯಾವ ವೆಬ್ಸೈಟಲ್ಲಿ, ಯಾವ ವೆಬ್ಸೈಟ್ ಎಲ್ಲಾದ್ರೂ ಇದೆಯಾ ಅವೈಲಬಲ್?
ನೆಕ್ಸ್ಟ್ ಆಫ್ಲೈನ್ ಸ್ಟೋರು ಬರುತ್ತೆ.
ವೆಬ್ಸೈಟು ಇದೆ, ಮಿಂತ್ರಾಲ್ಲೂ ಸಿಗುತ್ತೆ.
ಓಕೆ, ಮಿಂತ್ರ ಮತ್ತು ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ಇಲ್ಲ, ಓನ್ಲಿ ವೆಬ್ಸೈಟ್ ಮತ್ತು ಮಿಂತ್ರ.
ಹ್ಞೂ,
Amazon is
ಫ್ಲಿಪ್ಕಾರ್ಟಲ್ಲಿದೆ. ಓಕೆ ಓಕೆ ಬ್ರೋ, ಬೈಕರ್ಸಿಗೆ ಮಾತ್ರ ನೆಕ್ಸ್ಟ್ ಲೆವೆಲ್ ಫೀಲ್ ಇರುತ್ತೆ ಪಾರ್ಟೀಸಿಗೆ.
ಸೊ ನೆಕ್ಸ್ಟು ಆಫ್ಲೈನ್ ಸ್ಟೋರೂ ಬರುತ್ತೆ. ಹ್ಞೂ, ಅದಿರಲಿ, ಶೂಟ್ ಹೆಂಗಿದೆ?
ಹಾಂ, ಶೂಟ್ ಸಖತ್ತಾಗಿದೆ.
ಹ್ಞೂ
ಆವಾಗಲಿಂದ ಶಾರ್ಟ್ಸ್ ತೆಗಿಸ್ತಾನೆ ಇದ್ದೀರಾ.
ಹ್ಞೂ, ಅಲ್ಲಿದೆ ನೋಡು, ಅಲ್ಲಿ ಡೈರೆಕ್ಟರು, ಇಲ್ಲಿ DOP,
ಕಾಂಪ್ರಮೈಸ್ ಇಲ್ಲ, ಕಾಂಪ್ರಮೈಸ್ ಇಲ್ಲ. ರೀಟೇಕ್ಸ್, ಒಂದು ಶಾರ್ಟ್ಸ್ಗೆ ಒಂದು 8 ರೀಟೇಕ್ಸು.
ಇವಾಗ ಆ್ಯಕ್ಟರ್ ಕೂಡ ಆಗ್ತಿದ್ದೀವಿ.
ಇವಾಗ ನೆಕ್ಸ್ಟ್ ಆ್ಯಕ್ಟರ್ ಕೂಡ ಆಗ್ತಿದ್ದಾರೆ.
ಹಾಂ,
ಹ್ಞೂ, ಓಕೆ, ಕಂಟಿನ್ಯೂ, ಮುಗಿಸ್ಕೊಳ್ಳಿ ಬೇಗ.
ಓಕೆ ಓಕೆ.
ಹಾಂ
ಇದು ನನ್ನ ವ್ಲಾಗ ನಿಮ್ಮ ವ್ಲಾಗ?
ಹಾಂ, ಆಮೇಲೆ ಹೇಳ್ತೀನಿ.
ಹಾಂ,
ಮಂದಿ ಬ್ರೋ
ಹ್ಞೂ,
ಅಷ್ಟೇ ಅಲ್ವಾ
ಇವ್ರು ಎಸ್ಪೆಷಲಿ ಫುಲ್ ಇವ್ರು ನಾಚ್ಕೊಳ್ತಾರೆ. ಜೈ ಬ್ರೋ, ನೀವು ಸಖತ್ತು.
ಬ್ರೋ? ನಾನು ಯಾವತ್ತೂ ಕ್ಯಾಮ್ರಾ ಮುಂದೆ ಬರಲ್ಲ ಬ್ರೋ. ಕ್ಯಾಮ್ರಾ ಮುಂದೆ ಹಾಕ್ಬಿಟ್ರೆ ಹೆಂಗೆ ಹೇಳಿ? ಕ್ಯಾಮ್ರಾ ಸಿಗೋ.
ಸಿಗೋಣ ಇನ್ನು ಮುಂದೆ ಬೇರೆ ಬೇರೆ ಶೂಟ್ಸ್ ಎಲ್ಲ ಮಾಡೋಣ, ಪ್ಲ್ಯಾನ್ ಇದೆಯಲ್ಲ ಅದನ್ನು.
ಹಾಂ,
ಈ ಬೇರೆ ರೀಲ್ಸ್ಗಳು ಇದ್ದಾವೆ, ಕಾನ್ಸೆಪ್ಟ್ ರೀಲ್ಸ್ ಶೂಟ್ ಮಾಡೋಣ.
ಪಕ್ಕ ಮಾಡ್ತಾ ಇದ್ದೀನಿ.
ನೀವು ಲಾಕ್ ಸ್ಟಾರ್ಟ್ ಮಾಡಿ. ಹಾಂ, ಆಲ್ರೆಡಿ ಸ್ಟಾರ್ಟ್ ಆಗಿದೆಯಾ? Okay okay Jayanna,
Okay, bye bye, see ya.
bye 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 bye.
ಹೋಗ್ತಾ ಇದೆಯಾ? ಬೇಗ ಇರಲಿ ಇರಲಿ.
ಏ ಹೋಗಿ, ನೀವು ಹೋಟ್ಲಿಗೆ ತಾನೇ ಹೋಗ್ತಾ ಇರೋದು? ಒಟ್ಟು ಅಲ್ಲಿ ಬ್ರೋ ಕಾಯ್ತಿದ್ದಾರೆ ಬ್ರೋ, ಹೋಗ್ಬೇಕು.
ನೀನು ಬಾ ಅಂತ ಅಂದೆ ತಾನೆ ನಾನು. ಸರಿ ಆಯಿತು, ಓಕೆ, ಹೋಗಿ ಕಾಲ್ ಮಾಡ್ತೀನಿ.
ಓಕೆ, ಉಯ್ ಉಯ್ ಉಯ್, ಬಾಯ್. ಸಿಗೋಣ bro, bye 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 bye.
Okay bro, ಸಿಗುವ.
Okay bro, bye. ಇವತ್ತೆಂತ ಕ್ರೇಜಿಯಾಗಿತ್ತು ಶೂಟು. ಓಕೆ ಬಾಯ್ಸ್, ನಮ್ಮ ಚಾನಲ್ ಹೊಸ ನೋಡಿದ್ರೆ ಸಬ್ಸ್ಕ್ರೈಬ್ ಆಗಿರಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿರಿ, ಬಾಂಬಿಶ್ ಬೇಕಾರೆ ಅಂತ ಹೇಳಿ, ಯಾಕಂದ್ರೆ ನಮ್ಮ ಡಾಲ್ಫಿನ್ ಜಾಸ್ತಿ ಫಾಲೋವರ್ಸ್ ಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ, ಬಾಯ್.